ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಅಲ್ಲಮ ಪ್ರಭುಗಳ ವಚನ ಹೀಗಿದೆ. ಗಗನವೇ ಗುಂಡಿಗೆ, ಆಕಾಶವೇ ಅಗ್ಗವಣಿ, ಚಂದ್ರ ಸೂರ್ಯರಿಬ್ಬರು ಪುಷ್ಪನೋಡ, ಬ್ರಹ್ಮಧೂಪ ವಿಷ್ಣುದೀಪ, ರುದ್ರನೋಗರ ಸುಯಧಾನ ನೋಡ, ಗುಹೇಶ್ವರ ಲಿಂಗಕ್ಕೆ ಪೂಜೆ ನೋಡ. ಈ ವಚನದ ಸಾರ ಹೀಗಿದೆ. ಆಧ್ಯಾತ್ಮ ಸಾಧಕನು ಕೈಗೊಳ್ಳುವ ಅಂತರಂಗದ ಮಹಾಲಿಂಗ ಪೂಜೆಯಲ್ಲಿ ನೀಲಗಗನವು ಕಲಶವಾದರೆ ಕಪ್ಪು ಮೋಡಗಳು ಸುರಿಸುವ ಮಳೆಯೇ ಜಲಾಭಿಷೇಕವಾಗುತ್ತದೆ. ಸೂರ್ಯಚಂದ್ರರು ಸುಂದರ ಪುಷ್ಪಗಳು, ಸೃಷ್ಟಿಸುವ ಬ್ರಹ್ಮನೇ ಧೂಪ, ರಕ್ಷಿಸುವ ವಿಷ್ಣುವೇ ದೀಪ, ಲಯಕರ್ತನಾದ ರುದ್ರನೇ ನೈವೇದ್ಯ. ಸಾಧಕನ ಸಹಸ್ರಾರದಲ್ಲಿ ಜರುಗುವ ಈ ಪೂಜೆಯಲ್ಲಿ ಸಾಧಕನು ಪರವಸ್ತುವಿನಲ್ಲಿ ಅಂದರೆ ಮಹಾಲಿಂಗದಲ್ಲಿ ಬೆರೆದು ಒಂದಾಗುತ್ತಾನೆ. ಬಾಹ್ಯ ಪೂಜೆ ಸಾಂಕೇತಿಕವಾದರೆ ಈ ಆಂತರಿಕ ಪೂಜೆಯೇ ನಿಜವಾದ ಪೂಜೆ ಎನಿಸುವುದು. ಇಂದಿನ ಮಾತು: ಇಷ್ಟಲಿಂಗವನ್ನು ಕರಪೀಠದಲ್ಲಿ ಇರಿಸಿ ಪೂಜೆಯನ್ನು ಪ್ರಾರಂಭಿಸಿ ಕಾರಣಾಂತರಗಳಿಂದ ಮಧ್ಯದಲ್ಲಿ ಮೇಲೆದ್ದರೂ ತಕ್ಷಣವೇ ಮತ್ತೊಂದೆಡೆ ಸುರಕ್ಷಿತವಾದ ಸ್ಥಳದಲ್ಲಿ ಕುಳಿತು ಪೂಜೆಯನ್ನು ಪೂರ್ಣಗೊಳಿಸದೇ ಇದ್ದರೆ ವ್ರತಭಂಗವಾದೀತು ಮತ್ತು ರೌರವ ನರಕಕ್ಕೆ ಹೋಗಬೇಕಾದೀತು. ಹಾಗೆಂದು ಶಾಸ್ತ್ರದಲ್ಲಿ ಹೇಳಲಾಗಿದೆ. ಮಧ್ಯದಲ್ಲಿ ಮೇಲೇಳುವುದನ್ನು ನಿಷೇಧಿಸಲು ಕಾರಣವೇನೆಂದರೆ ಲಿಂಗಧಾರಿಯಾದವನು ಯಾವುದೇ ಕಾರಣಕ್ಕೂ ತನ್ನ ದೇಹದಿಂದ ಇಷ್ಟಲಿಂಗವನ್ನು ಅಗಲಿಸಬಾರದು. ಲಿಂಗ ಪೂಜೆಯನ್ನು ಮಾಡುವಾಗ ಮಧ್ಯದಲ್ಲಿ ಮೇಲೆ ಎದ್ದರೆ ಕೈಯಿಂದ ಲಿಂಗವು ಜಾರಿ ಕೆಳಗೆ ಬೀಳುವ ಸಾಧ್ಯತೆ ಮತ್ತು ಆಗ ಲಿಂಗವು ಭಿನ್ನವಾಗುವ ಸಾಧ್ಯತೆ ಕೂಡ ಇರುವುದರಿಂದ ಮಧ್ಯದಲ್ಲಿ ಏಳಬಾರದು ಎಂಬ ನಿಯಮವನ್ನು ಮಾಡಲಾಗಿದೆ. ಶರಣು ಶರಣಾರ್ಥಿಗಳು.